Hello hi friends, ಎಲ್ಲರೂ ಹೇಗಿದ್ರ? ಆರಾಮಿದ್ದೀನಿ ಅಂತ ತಿಳ್ಕೊಂಡಿನಿ ಫ್ರೆಂಡ್ಸ್. ನೋಡ್ಕೋಬೋದಿದೆ ಗೋಕಾಕ್ ಮಾರ್ಕೆಟ ಯಾವ ಥರ ಕೂಡೈತಿ ಅಂತೇಳಿ ನೋಡ್ಕೋಬೋದು ಫ್ರೆಂಡ್ಸ. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವ ಅಂತೇಳಿ ನೋಡೋಣ ಫ್ರೆಂಡ್ಸ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದಿಲ್ಲಿ ಕರಿ ಮರಿ ಯಾವ ಥರ ಕೂಡ್ಯಾವ ಅಂತ ನೋಡ್ಕೋಬೋದು ಫ್ರೆಂಡ್ಸ್. ಫೈಟಿಂಗ್ ಮರಿ ಇಲ್ಲಿ ಚೊಕ್ ಫೈಟಿಂಗ್ ಮರಿ ಅದಾವ ಫ್ರೆಂಡ್ಸ್. ಏನು ಹೇಳ್ತೆ ಕಾಕ ಇವ ರೇಟ್ ಏನು ಹೇಳ್ತೀವಕ್ಕ? ಇವೆಲ್ಲ ರೇಟ್ ಏನು ಹೇಳ್ತೆ ಕಾಕ?
ಯಾವ ಮರಿ ಮ್ಯಾಗ ಇರ್ತಾವಪ್ಪ.
ಮರಿ ಮ್ಯಾಕ ಕಾಕ? ಇವು ಏನು ರೇಟ್ ಹೇಳ್ತೆ ಕಾಕ ಇದ?
ಇಲ್ಲ, ಹದಿನೈದು ರೀ,
ಹಾಂ, ಹದಿನೇಳು ರೀ, ಹದಿನೈದು ರೀ.
ಹದಿನೈದು ರೀ.
ಫ್ರೆಂಡ್ಸ್ ನೋಡ್ಕೋಬೋದು ಮರಿ ಯಾವ ಥರ ಕುಡಿಯೋ ಅಂತೇಳಿ ನೋಡ್ಕೋಬೋದು ಫ್ರೆಂಡ್ಸ್. ಎಲ್ಲ ದೊಡ್ಡ ಸೈಜ್ ಫೈಟಿಂಗ್ ಮರಿ ಅದಾವ ಫ್ರೆಂಡ್ಸ್ ಇವತ್ತು. ಫ್ರೆಂಡ್ಸ್ ನೋಡ್ಕೋಬೋದು ಗೋಕಾಕ್ ಮಾರ್ಕೆಟ್ನಾಗ ಹೆಂಗೆ ದೊಡ್ಡ ಸೈಜ್ ಎಳಗ ಮರಿದ ನೋಡಿ ಫ್ರೆಂಡ್ಸ್ ಇಲ್ಲಿ. ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರು. ಮಾಲಕ್ ಎಟ್ಟದಾವ ಮರಿವ?
ಇಪ್ಪತ್ತು ಅದಾವ ರೀ.
ಇಪ್ಪತ್ತು ಮರಿದ ನೋಡಿ ಫ್ರೆಂಡ್ಸ್ ಇವು. ಏನು ರೇಟ್ ಹೇಳ್ತೀರಿ ಇವ?
ಇವು ಹದಿಮೂರು ಹಂಗೆ ಹೇಳ್ತೇವೆ.
ಹದಿಮೂರು ಸಾವಿರ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋದು ಮರಿಗಳು ಯಾವ ಥರದ ಅಂತೇಳಿ. ಆರಾಮ್ ರೀ ಸೌಕರ? ಸೌಕರ ಒಂಬತ್ತು ಸಾವಿರಲೆ ಕೊಡ್ತೇನು?
ಇಲ್ಲ ಇಲ್ಲ, ಹನ್ನೊ ಹನ್ನೊಂದರಲ್ಲಿ ಅಂದರೂ ಕೊಡೋಂಗಿಲ್ಲ.
ಹಾಂ ಹಾಂ
ಹನ್ನೊಂದರ ಮೇಲೆ ಮಾತಾಡು ಹೋರ.
ಹತ್ತು ಹತ್ತರ ಒಳಗಿಂದ ಏನೈತೆ ಸೌಕರ?
ಏ ಇಲ್ಲ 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 ಇಲ್ಲ, ಹನ್ನೆರಡುವರೆ ಫೈನಲ್.
ಹಾಂ, ಹತ್ತರ ಒಳಗಿಂದ ಏನಿಲ್ಲ ಫ್ರೆಂಡ್ಸ್ ನೋಡ್ಕೋಬೋದು. ಹನ್ನೆರಡು ಅವ್ರಿಗೆ ಫೈನಲ್ ಹೇಳ್ತಾರೋ. ಹತ್ತರೊಳಗೆ ಏನೈತೆ ಅಂತ ಕೇಳಿ ಫ್ರೆಂಡ್ಸ್. ಇಲ್ಲ ಅಂದ್ರೆ ಮಾಲಕರ ನೋಡ್ಕೋಬೋದು ಮರಿ ಯಾವ ಥರ ಅಂತೇಳಿ. ಇವತ್ತಿನ ದಿನಕ್ಕೆ ಮಾರ್ಕೆಟ್ ಈ ಥರ ನಡ್ದೈತೆ ಫ್ರೆಂಡ್ಸ, ನೋಡ್ಕೋಬೋದು
ನಮಸ್ಕಾರ ರೀ.
ಫ್ರೆಂಡ್ಸ್. ನೋಡ್ಕೋಬೋದು ಎಲ್ಲ ಸೈನ್ ಸೈನ್ ಸೈಜ್ ಮರಿದ ನೋಡಿ ಫ್ರೆಂಡ್ಸ್ ಇಲ್ಲಿ.
ಹಾಂ, ನೋಡ್ಕೋರ್ಲ, ಅವ್ನು ನೋಡ್ಕೋರಿ ಎಲ್ಲ.
ಮಾಲಕ್ ಏನು ರೇಟ್ ಹೇಳ್ತಾನೆ ನೋಡಿ ಬರ್ರಿ.
ಸೈನ್ಸ್ ಸೈನ್ಸ್
ಏನು ರೇಟ್ ಹೇಳ್ತಾರ?
ಹದಿನಾಲ್ಕು ಕಡತ್ತಿರಲ್ಲ.
ರೇಟ್ ಏನು ಹೇಳ್ತಿರುವ?
ಕೊಡ್ತಾನ ತೋಲ ಹಾಂ, ರೇಟ್ ಹನ್ನೊಂದುವರೆ ಸಾವಿರ.
ರೇಟ್ ಏನು ಹೇಳ್ತಿರುವ? ಹನ್ನೊಂದುವರೆ ಸಾವಿರ. ಫೈನಲ್ ಏನು ರೇಟ್ ಬಂದ್ರೆ ಬಿಡ್ತೀರಿ?
ಹಾಂ, ಆ ಏಳು ಸಾವಿರ ಬಂದ್ರೆ ಬಿಡ್ತೀವಿ.
ಏಳು ಸಾವಿರ ಆರೇ ಬಿಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಯಾವ ಥರದ ಅಂತೇಳಿ
ಅಲ್ಲಿ ನೋಡ್ಕೋರಿ, ಅಲ್ಲಿ ಆ ಕಡೆ.
ಫ್ರೆಂಡ್ಸ್. ನೋಡ್ಕೋಬೋದು ಇಲ್ಲಿ ಮರಿಗಳ ಯಾವ ಥರದ ಅಂತೇಳಿ. ಏನು ಹೇಳ್ತೇಕ ರೇಟ್ ಇವ?
ಎಷ್ಟು ಬೇಕಪ್ಪ?
ಇವೆಲ್ಲಕ್ಕೆಲ್ಲ ಏನು ರೇಟ್ ಹೇಳ್ತೇಕವ?
ಎಲ್ಲ ಕೆಲ ಹನ್ನೆರಡಲ್ಲಿ ಹೇಳೇನಪ್ಪ.
ಎಲ್ಲಕ್ಕೆಲ್ಲ ಹನ್ನೆರಡು ಸಾವಿರಲೇ ರೇಟ್ ಹೇಳ್ತಾರ ನೋಡಿ ಫ್ರೆಂಡ್ಸ್. ನೋಡ್ಕೋಬೋದು ಮರಿ ಯಾವ ಥರದ ಅಂತೇಳಿ ನೋಡ್ಕೋಬೋದು ಫ್ರೆಂಡ್ಸ್. ಏಳು ಸಾವಿರಲೆ ಕೊಡ್ತೇನಕ್ಕ? ಏಳು ಸಾವಿರ ಒಳಗೆ ಏನೈತೇನಕ್ಕ?
ಇಲ್ಲ.
ಹಾಂ ಫ್ರೆಂಡ್ಸ್ ನೋಡ್ಕೋಬೋದು ಏಳು ಸಾವಿರ ಒಳಗೆ ಕೇಳಿ ಇಲ್ಲ ಅಂದ್ರೆ ಫ್ರೆಂಡ್ಸ್. ಹನ್ನೆರಡು ಎರಡು ಎರಡು ಸಾವಿರ ಇಪ್ಪತ್ತಾರು ಇವತ್ತಿನ ದಿನ ಮಾರ್ಕೆಟ್ ಈ ಥರ ಐತೆ ನೋಡಿ ಫ್ರೆಂಡ್ಸ್, ಗೋಕಾಕ್ ಮಾರ್ಕೆಟ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವು ಎರಡು ಮರಿಗೆ ಏನು ಹೇಳ್ತೇಕ?
ಹದಿನಾಲ್ಕು ರೀ.
ಎಂಟು ಸಾವಿರಲೆ ಕೊಡ್ತೇಕ? ಎಂಟೂವರೆ ಲೇಕ?
ಏನ
ಫ್ರೆಂಡ್ಸ್ ನೋಡ್ಕೋಬೋದು, ಎಂಟೂವರೆ ಸಾವಿರಲೆ ಕೇಳಿ ಒಂದು ಮರಿಗಳ. ಎಷ್ಟು ಆರು ಕೊಡೋ ತಮ್ಮ ಇವನ?
ಇವ್ ನನ್ನ ಹತ್ತುವರೆ ಹಂಗೆ ಕೇಳ್ತಾರೋ ಹನ್ನೆರಡರಂಗೆ ಹೇಳಿಲ್ಲ.
ಒಂಬತ್ತರ ಒಳಗಿಂದ ಏನೈತೆನಕ್ಕ? ಹಾಂ ಫ್ರೆಂಡ್ಸ್ ನೋಡ್ಕೋಬೋದು, ಒಂಬತ್ತು ಸಾವಿರಲೆ ಕೇಳಿ ಫ್ರೆಂಡ್ಸ್ ಇಲ್ಲ ನಾತಾರು, ಹತ್ತುವರೆ ಸಾವಿರಲೆ ಕೇಳ್ಯಾರ ನಾತಾರು ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಯಾವ ಥರದ ಅಂತೇಳಿ. ಇವತ್ತಿನ ದಿನಕ್ಕೆ ಮಾರ್ಕೆಟ್ ಈ ಥರ ಐತೆ ನೋಡಿ ಫ್ರೆಂಡ್ಸ್.
ನಿನಗೆ ಹೇಳುವ ತಪ್ಪು ಮಾಡಿ ನಾನು ಹೇಳೋದ ಅಲ್ಲೇ ಒಂದು ಫೇಲ್ ಆಗಿ ಮತ್ತೇನಿಲ್ಲ.
ಫ್ರೆಂಡ್ಸ್ ಇಲ್ಲಿ ದೊಡ್ಡ ಸೈಜ್ ಫೈಟಿಂಗ್ ಮರಿದಾವ ಫ್ರೆಂಡ್ಸ್, ನೋಡ್ಕೋಬೋದು. ಏನು ರೇಟ್ ಹೇಳ್ತೇನೆ ನಾವು?
ಎರಡು ಗೆಲುವನ ಇದಕ್ಕೆ ಒಂದಕ್ಕೆ ಹದಿನಾರು ಊರಿ ಹೇಳ್ತು.
ಇದು ಒಂದಕ್ಕೆ ಏನು ಹೇಳ್ತಿದ್ದಕ್ಕೆ? ಹಾಂ ಹದಿನಾರುವರೆ ಸಾವಿರ ಹೇಳ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದು ಇಲ್ಲಿ ಬಿಳಿ ಎಳಗ ವೈಟ್ ಅಮ್ಮಿನಗಡೆ ಎಳಗ ಮರಿದ ನೋಡಿ ಫ್ರೆಂಡ್ಸ್ ಇಲ್ಲಿ. ಫ್ರೆಂಡ್ಸ್ ನೋಡ್ಕೋಬೋದು, ದೊಡ್ಡ ಸೈಜ್ ನೋಡಿ ಫ್ರೆಂಡ್ಸ್. ಸಾಕಾರ ಏಟದ ಮರಿವ?
ಇಪ್ಪತ್ತು ಅದಾವಣ್ಣ.
ಇಪ್ಪತ್ತು ಮರಿದ ನೋಡಿ ಫ್ರೆಂಡ್ಸು. ನೋಡ್ಕೋಬೋದು ಮರಿಗಳ. ಏನು ರೇಟ್ ಹೇಳ್ತೇವೆ ನಾವು?
ಇವಕ್ಕೆ ಹನ್ನೆರಡುವರೆ ಹಂಗೆ ಆತನ
ಹನ್ನೆರಡುವರೆ ಸಾವಿರ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಹನ್ನೆರಡುವರೆ ಸಾವಿರ ಹಂಗೆ. ಫೈನಲ್ ಏನು ರೇಟ್ ಬಂದ್ರೆ ಬಿಡ್ತೇವೆ ನಾವು?
ನಡ್ದಾವ್ರಿ, ಹತ್ತುವರೆ ಹಂಗೆ ನಡ್ದಾವ್ರಿ. ನಾವು ಹನ್ನೊಂದು ಸಾವಿರ ಎರಡು ನೂರ ಹನ್ನೊಂದುವರೆ ಹಂಗೆ ಆತು.
ಫ್ರೆಂಡ್ಸ್ ಹತ್ತುವರೆ ಸಾವಿರ ಹಂಗೆ ನಡ್ದಾವ ಅಂತ ಫ್ರೆಂಡ್ಸ್ ನೋಡ್ಕೋಬೋದು.
ಹೇಳಿ ನಾನು
ಹತ್ತುವರೆ ಸಾವಿರ ಹಂಗೆ ನಡ್ದಾವ, ಹನ್ನೊಂದು ಸಾವಿರದ ಎರಡು ನೂರ ಅದು ಬಂದ್ರೆ ಬಿಡ್ತಾರೆ ಫ್ರೆಂಡ್ಸ್. ಮರಿಗಳು ಯಾವ ಥರದಾವ ನೋಡ್ಕೋಬೋದು ಫ್ರೆಂಡ್ಸ್, ನೋಡ್ಕೋಬೋದು. ಎಲ್ಲ ಕೋಡಿನ ಮರಿದಾವ್ರ ಫ್ರೆಂಡ್ಸ್.
ಹತ್ತು ಸಾವಿರ ಒಳಗಿಲ್ಲ.
ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಕೆಂಪ ಎಳಗ ಮರಿದಾವ ನೋಡಿ ಫ್ರೆಂಡ್ಸ್. ಮರಿ ನೋಡ್ಕೋಬೋದು ಫ್ರೆಂಡ್ಸ್. ಇವ ಎಲ್ಲ ದೊಡ್ಡ ಸೈಜ್ ಮರಿದಾವ ನೋಡಿ ಫ್ರೆಂಡ್ಸ್. ಮರಿಗಳು ಯಾವ ಥರದ ಅಂತ ನೋಡ್ಕೋಬೋದು. ಕಾಕ ಏನು ರೇಟ್ ಹೇಳ್ತೀವ?
ಇದೇ ಮಾಡದಿರ್ತಾರ.
ಏನು ರೇಟ್ ಹೇಳ್ತೇವೆ ನೀವು? ರೇಟ್ ಏನು ಹೇಳ್ತೇವೆ ನೀವು?
ಅವಾಗ ಹನ್ನೊಂದುವರೆ ಹಂಗೆ ಆತ್ ನಾನು.
ಹನ್ನೊಂದುವರೆ ಸಾವಿರ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳ. ಎಲ್ಲಿ ತನಕ ಕೇಳಿದಾರೆ ನೀವು ಇವತ್ತು ಬಜಾರ್?
ಇದು ಒಂಬತ್ತು ಸಾವಿರ ಎರಡು ನೂರ ಒಂಬತ್ತುವರೆ ನಡ್ದಾನ.
ಫ್ರೆಂಡ್ಸ್ ನೋಡ್ಕೋಬೋದು, ಇವತ್ತು ಒಂಬತ್ತು ಸಾವಿರ ಒಂಬತ್ತು ಸಾವಿರ ಎರಡು ನೂರು ತನಕ ಕೇಳಿದಾರೆ ನೋಡಿ ಫ್ರೆಂಡ್ಸ್. ಮರಿಗಳು ಯಾವ ಥರದ ಅಂತೇಳಿ ನೋಡ್ಕೋಬೋದು. ಇವತ್ತಿನ ದಿನ ಮಾರ್ಕೆಟ್ ಈ ಥರ ನಡೈತೆ ನೋಡಿ ಫ್ರೆಂಡ್ಸ್.
ಆ ಬೇರೆ
ಎಲ್ಲ ದೊಡ್ಡ ಸೈಜ್ ಮರಿದಾವ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಸಣ್ಣ ಸೈಜ್ ಮರಿದಾವ ನೋಡುವ, ನೋಡ್ಕೋಬೋದು. ಇವು ನಿಮ್ಮ ಏನ? ಇವೇನು ರೇಟ್ ಹೇಳ್ತೇನೆ?
ಅವ ಎಂಟೂವರೆ ಹಂಗೆ ಆತದ.
ಎಂಟೂವರೆ ಸಾವಿರ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಯಾವ ಥರದ ಅಂತೇಳಿ. ಎಲ್ಲ ಇವು ಮರಿ ಸಣ್ಣ ಸೈಜ್ ಎಳಗ ಮರಿದಾವ ಫ್ರೆಂಡ್ಸ್. ಎಂಟೂವರೆ ಸಾವಿರ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್.
ಫ್ರೆಂಡ್ಸ್ ಇಲ್ಲಿ ಬಿಳಿ ವೈಟ್ ಎಳಗ ಮರಿತಾವ ಫ್ರೆಂಡ್ಸ್. ಇದು ಅಣ್ಣ, ಇವು ಬಿಳಿ ಮರಿಗೆ ಏನು ಹೇಳ್ತೇವೆ ರೇಟ?
ಅದು ಹತ್ತುವರೆ ಹಂಗೆ ಹೇಳ್ರಿ.
ಹತ್ತೂವರೆ ಸಾವಿರ ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಏಳು ಸಾವಿರ ಹಂಗೆ ಕೊಡ್ತೀಯ ನೀವು?
ಏ ಎಂಟೂವರೆ ಮ್ಯಾಲೆ ಮಾತಾಡ್ಬೇಕು.
ಹಾಂ, ಏಳುವರೆ ಒಳಗಿಂದ ಏನೈತೇನೆ ನೀವು ಬಿಳಿ ಮರಿ? ಹಾಂ ಫ್ರೆಂಡ್ಸ್, ನೋಡ್ಕೋಬೋದು.
ಎಂಟೂವರೆ ಮ್ಯಾಲೆ ಮಾತಾಡ.
ಎಂಟೂವರೆ ಸಾವಿರ ಮ್ಯಾಗಾರ ಮಾತಾಡೋ ಅನ್ನತ್ತಾರ. ಮರಿ ಯಾವ ಥರದ ಅಂತೇಳಿ ನೋಡ್ಕೋಬೋದು ಫ್ರೆಂಡ್ಸ್. ಇವತ್ತಿನ ದಿನಕ್ಕೆ ಮಾರ್ಕೆಟ್ ಈ ಥರ ಐತಿ. ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದು ಇಲ್ಲಿ ಕಡ್ಲ ಕೋಡಿ ಮರಿ ಐತಿ ಫ್ರೆಂಡ್ಸ್, ನೋಡ್ಕೋಬೋದು.
ಏನು
ಜವಾರಿ ಕಡ್ಲ ಮರಿ ಐತಿ ಫ್ರೆಂಡ್ಸ್. ಅಣ್ಣ ಏನು ರೇಟ್ ಹೇಳ್ತಿದ?
ಹದಿನಾಲ್ಕು ರೀ.
ಹದಿನಾಲ್ಕೂವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದರೆ ಬಿಡ್ತೇನೆ ಇದು?
ಏನು ಕೇಳ್ಬೇಕಲ್ಲ.
ಎಂಟು ಸಾವಿರಲೆ ಕೊಡ್ತೇನೆ. ಹಾಂ, ಮತ್ತು ಎಟ್ಟಾರ ಕೊಡ್ತೇನೆ?
ಏನು ಹೇಳಿ, ನೀವು ಹೋದ್ರು ಇದು ಇದ್ರ ಬಿಡೋದು.
ಹಾಂ
ಹನ್ನೊಂದುವರೆ ಮುಂದೆ ಮಾತಾಡೋದು ಕೆಳಗೆ.
ಫ್ರೆಂಡ್ಸ್ ನೋಡ್ಕೋಬೋದು. ಎಂಟು ಸಾವಿರಲೆ ಕೇಳಿ ಅನ್ನಾರ ಸಿಟ್ ಮಾಡತ್ತಾರ. ಹನ್ನೊಂದುವರೆ ಮ್ಯಾಗಾರ ಮಾತಾಡತ್ತಾರ ಫ್ರೆಂಡ್ಸ್. ನೋಡ್ಕೊ ಮರಿ ಯಾವ ಥರ ಐತೆ ಅಂತ ನೋಡ್ಕೋಬೋದು ಫ್ರೆಂಡ್ಸ್. ಒಂಬತ್ತು ಸಾವಿರ ಒಳಗೆ ಐತೇನೆ ಏನನ್? ಹಾಂ ಫ್ರೆಂಡ್ಸ್ ಮರಿ ನೋಡ್ಕೋಬೋದು ಯಾವ ಥರ ಲುಕ್ ಐತೆ ಅಂತೇಳಿ. ಇವತ್ತಿನ ದಿನ ಗೋಕಾಕ್ ಬಜಾರ್ನ್ಯಾಗ ಮರಿ ನೋಡ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದು. ಅನ್ನಾರ ಇಲ್ಲಿ ಆಡ ತೊಗೊಂಡಾರ ನೋಡಿ ಫ್ರೆಂಡ್ಸ್. ಇದ ಅದ್ರೊಳಗೆ ಒಂದು ಹೊಂತೈತಿ. ಏನು ರೇಟಿಗೆ ತೊಗೊಂಡಾರ ಅಂತ ಕೇಳ್ಬರ್ರಿ. ಅಣ್ಣ ಏನು ರೇಟ್ ಕೊಟ್ಟಿದ್ದಕ್ಕೆ?
ಇವ್ರೆ ಹದಿನೇಳು ಸಾವಿರ.
ಹಾಂ, ಹದಿನೇಳು ಸಾವಿರ ಐತೆ ಫ್ರೆಂಡ್ಸ್. ನೋಡ್ಕೋಬೋದು. ಹೊಂತ್ ಮರಿ ಹೆಂಗೈತೆ ನೋಡ್ಕೋಬೋದು ಫ್ರೆಂಡ್ಸ್. ಕಲರ್ ಮರಿ ಐತಿ ಫ್ರೆಂಡ್ಸ. ಹದಿನೇಳು ಸಾವಿರ ಐತೆ ಫ್ರೆಂಡ್ಸ್ ಅದು ಗೋಕಾಕ್ ಮಾರ್ಕೆಟ್ನ್ಯಾಗ. ಮರಿ ಯಾವ ಥರ ಐತೆ ಅಂತ ನೋಡ್ಕೋಬೋದು ಫ್ರೆಂಡ್ಸ್. ಅದ ಆಡ ಮರಿ ಹದಿನೇಳು ಸಾವಿರ ವ್ಯಾಪಾರ ಆಗೈತೆ ಫ್ರೆಂಡ್ಸ್. ಅದು ಕೊಡೋಗೇನ
ಮರ ಸಣ್ಣ ಮರಿ ಮರ ಆತಾವ.
ಐದು ಸಾವಿರ ಕೊಡೋಗ?
ಏ ಬರಂಗಿಲ್ಲ, ಏ ಬರಂಗಿಲ್ಲ.
ಐದು ಸಾವಿರ ಎರಡು ನೂರು ಕೊಡ್ತಿ? ಮತ್ತೆ ಹೆಂಗಾರ ಕೊಡ್ತೀಪ?
ಎರಡು ಸಾವಿರ ಕೊಡ್ತೀವಿ, ಎರಡು ಸಾವಿರ. ನಾ ಎಂಟೂವರೆ ಹೇಳಿ, ಎರಡು ಸಾವಿರ ತೋರಿಸಿ, ನೀ ಎರಡು ಸಾವಿರ.
ಕೊಡ್ತೇನ? ಏನು ಮಾಡ್ತೇನ ಐದುವರೆಗೆ?
ಏ ಬರಂಗಿಲ್ಲ,
ಹಾಂ ಫ್ರೆಂಡ್ಸ್ ನೋಡ್ಕೋಬೋದು. ಐದೂವರೆ ಸಾವಿರ ಕೇಳಿದ್ನ,
ಬರೋಬ್ಬರ ಬೇಡಿದ.
ಎಂಟೂವರೆ ಸಾವಿರ ಹೇಳ್ತಾರ ಫ್ರೆಂಡ್ಸ್. ಮರಿ ಯಾವ ಥರ ಐತೆ ಅಂತ ನೋಡ್ಕೋಬೋದು. ಆಡ ಐತೆ ಫ್ರೆಂಡ್ಸ್.
ಆಡಾಯ್ತ ಮರಿ ಇಲ್ಲ.
ಕೊಡೋ ಕಾಕ ಐದೂವರೆಗೆ. ಫ್ರೆಂಡ್ಸ್ ನೋಡ್ಕೋಬಲ್ಲಿ ಮರಿಗಳದಾವ ಎಲ್ಲ ಎಳಗ ಮರಿದಾವ ಫ್ರೆಂಡ್ಸ್. ವೈಟ ಕೆಂಪ ಎಲ್ಲ ಮಿಕ್ಸ್ ಅದಾವ ಫ್ರೆಂಡ್ಸ್. ಕರಿ ಅದಾವ. ಏನು ರೇಟ್ ಹೇಳ್ತೇನೆ ನೀವು
ಇಲ್ಲಿ ತಗೊಂಡ ನಾನು
ತೊಗೊಂಡೇನು? ಏನು ರೇಟ್ ಕೊಟ್ಟೆ ನೀವು?
ಏಳುವರೆ ಏನೋ ಆಗ್ಯಾವ ನೋಡಿ.
ಏಳುವರೆ ಸಾವಿರಲೆ ಆಗ್ಯಾವ ಫ್ರೆಂಡ್ಸ್. ಇವತ್ತಿನ ಬಜಾರ್ ಈ ಥರ ಐತೆ ಫ್ರೆಂಡ್ಸ್, ನೋಡ್ಕೋಬೋದು. ಏಳುವರೆ ಸಾವಿರಲೆ ಆಗ್ಯಾವ ಫ್ರೆಂಡ್ಸ್. ಮರಿಗಳು ಯಾವ ಥರದ ಅಂತೇಳಿ ನೋಡ್ಕೋಬೋದು. ಏಳುವರೆ ಸಾವಿರಲೆ ಆಗ್ಯಾವ ಫ್ರೆಂಡ್ಸ್. ಇವತ್ತಿನ ದಿನಕ್ಕೆ ಮಾರ್ಕೆಟ್ ಈ ಥರ ನಡೆದೈತಿ. ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದಿಲ್ಲಿ ಕೆಂಪ ಮತ್ತು ಬಿಳಿ ಎಳಗ ಮರಿದಾವ ಫ್ರೆಂಡ್ಸ್ ಇವು. ಫ್ರೆಂಡ್ಸ್ ಏನು ಒಂಬತ್ತು ಸಾವಿರಲೆ ತೊಗೊಂಡಾರ ಅಂತ ನೋಡಿ ಫ್ರೆಂಡ್ಸ್. ಇವನ್ನ ಮರಿ ನೋಡ್ಕೋಬೋದು ಯಾವ ಥರದ ಅಂತೇಳಿ. ಇವತ್ತಿನ ಮಾರ್ಕೆಟ್ ಈ ಥರ ನಡ್ದೈತೆ ನೋಡಿ ಫ್ರೆಂಡ್ಸ್.
ಫೋಟೋ ಫ್ರೆಂಡ್ಸ್, ನೋಡ್ಕೋದು ಮಾರ್ಕೆಟ್ ಇವತ್ತು ನನಗೆ ಇದು ಈ ಥರ ಐತೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಕೋಬೋದು ಇವು ಮರಿಗಳ.
ಗಾಳಿ.
ತೊಗೊಂಡ್ರಿ ನೀವು? ಹೆಂಗಾಗ್ಯಾವ ನೀವು?
ನೂರು ಕಡಿಮೆ ಹನ್ನೆರಡು.
ಇವು ಎರಡು ನೂರು ಕಡಿಮೆ ಹನ್ನೆರಡು ಸಾವಿರ ಆಗ್ಯಾವ ನೋಡಿ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು. ಮರಿಗಳು ಯಾವ ಥರ ಅಂತ ನೋಡ್ಕೋ ಫ್ರೆಂಡ್ಸ್. ದೋನ್ಶೆ ಕಮ್ಮಿ ಹನ್ನೆರಡು ಸಾವಿರ ಆಗ್ಯಾವ ನೋಡಿ ಫ್ರೆಂಡ್ಸ್. ಇವತ್ತಿನ ದಿನ ಬಜಾರ್ ಈ ಥರ ಐತೆ ನೋಡಿ ಫ್ರೆಂಡ್ಸ್.